ಸ್ನೇಹಿತರೆ, ನಮ್ಮ ಕರ್ನಾಟಕದ ಕಾವಿದಾರಿಗಳು ದೆಹಲಿಗೆ ಹೋಗಿ ಗೃಹ ಸಚಿವರನ್ನ ಭೇಟಿ ಮಾಡಿ ಅಮಿತ್ ಶಾ ಅವರಿಗೆ ಒಂದು ಮನವಿಯನ್ನ ಕೊಡ್ತಾರೆ. ಕರ್ನಾಟಕದಲ್ಲಿ ಪ್ರತಿನಿತ್ಯವೂ ಸಹ ಹಿಂದೂ ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ ಆಗ್ತಾ ಇದೆ, ಹತ್ಯೆ ಮಾಡಲಾಗ್ತಾ ಇದೆ. ಇಷ್ಟೆಲ್ಲ ಆಗ್ತಾ ಇದ್ರೂ ಸಹ ಯಾವತ್ತಿಗೂ ಈ ಕಾವಿದಾರಿಗಳು ಇದರ ಬಗ್ಗೆ ಮಾತನಾಡಿದ್ದೇ ಇಲ್ಲ, ಯಾವತ್ತಿಗೂ ಮಾತನಾಡೋದೇ ಇಲ್ಲ. ಇವತ್ತು ಕಾವಿದಾರಿಗಳು ದೆಹಲಿಗೆ ಹೋಗಿ ಮನವಿಯನ್ನು ಕೊಟ್ಟು ಬರ್ತಾರೆ ಅವರು. ಇದೇ ವಿಚಾರದಲ್ಲಿ, ಇದೇ dharmasthala ಗ್ರಾಮದಲ್ಲಿ ನಡೆದಿರುವಂತಹ ಹೆಣ್ಣು ಮಕ್ಕಳ ಮೇಲೆ ನಡೀತಿರುವಂತಹ ದೌರ್ಜನ್ಯ, ಹೆಣ್ಣು ಮಕ್ಕಳ ಮೇಲೆ ನಡೆದಂತಹ ಅತ್ಯಾಚಾರ, ಆನೆ ಮಾಹುತನ ಜೋಡಿ ಕೊಲೆ ಕೇಸು, ಸೌಜನ್ಯ ಕೇಸು, ಯಾವತ್ತಾದರೂ ಇವರು ಈ 13 ವರ್ಷಗಳಲ್ಲಿ ಯಾವತ್ತಾದರೂ ಇವರು ಬೀದಿಗಿಳಿದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರಾ? ಹೋರಾಟ ಮಾಡಿದಾರಾ? ಯಾವ್ದಾದ್ರು ರಾಜ್ಯ ಸರ್ಕಾರಕ್ಕೆ ಮನವಿ ಕೊಟ್ಟಿದ್ದಾರಾ? ಕೇಂದ್ರ ಸರ್ಕಾರಕ್ಕೆ ಮನವಿ ಕೊಟ್ಟಿದ್ದಾರಾ? ಯಾವತ್ತೂ ನಾವು ಕಂಡೇ ಇಲ್ಲ. ಇಂತಹ ಕಾವಿದಾರಿಗಳು ಇವಾಗ ಏಕಾಏಕಿ ಫ್ರೀಡಂ ಪಾರ್ಕಲ್ಲಿ ಬರ್ತಾರೆ, ಮಾತನಾಡ್ತಾರೆ, ದೆಹಲಿಗೆ ಹೋಗ್ತಾರೆ, ಒತ್ತಾಯ ಮಾಡ್ತಾರೆ ಅಂತಂದ್ರೆ ಇವರು ಹಿಂದೂ ಧರ್ಮದ ಏನೋ ರಕ್ಷಕರ? ಇವರು ಕಾವಿ ಹಾಕ್ಕೊಂಡು ಹಿಂದೂ ಧರ್ಮದ ಪ್ರತೀಕವಾಗಿರುವಂತಹ ಕಾವಿ ಹಾಕ್ಕೊಂಡು ಇವ್ರು ಮಾಡ್ತಾ ಇರುವುದಾದ್ರೂ ಏನ್ರಿ? ಇವ್ರು ಮಾಡ್ತಾ ಇರುವುದಾದ್ರೂ ಏನು? ಯಾರ ರಕ್ಷಣೆಗೆ? 13 ವರ್ಷಗಳಿಂದ ಹೋರಾಟ ನಡೀತಾ ಇದೆಯಲ್ಲ, 13 ವರ್ಷಗಳಿಂದ ಇವ್ರಿಗೆ ಗೊತ್ತೇ ಇಲ್ವಾ? ಒಂದೇ ಒಂದು ಸ್ಟೇಟ್ಮೆಂಟ್, ಯಾವತ್ತಾದ್ರೂ ಒಂದೇ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಿದೆಯಾ ಇವರು? ಆ ಹೆಣ್ಣು ಮಕ್ಕಳ ಪರವಾಗಿ ನಾವಿದ್ದೇವೆ, ಆ ಕುಟುಂಬದ ಪರವಾಗಿ ನಾವಿದ್ದೇವೆ, ನಾವು ನ್ಯಾಯ ಕೊಡಿಸ್ತೀವಿ ಅಂತ ಒಂದು ಸ್ಟೇಟ್ಮೆಂಟ್ ಕೊಟ್ಟಿಲ್ಲ ಇವರು. ಇವರು ಏಕಾಏಕಿ ದೆಹಲಿಗೆ ಹೋಗ್ತಾರೆ. ಇದು ನಮ್ಮ ಹಿಂದೂ ಧರ್ಮದ ದುರಂತವೋ ದೌರ್ಭಾಗ್ಯವೋ ಒಂದು ಗೊತ್ತಾಗ್ತಾ ಇಲ್ಲ. ನೋಡಿ, ಇದನ್ನ ಹೈಲೈಟ್ ಮಾಡೋದಕ್ಕೆ ನಮ್ಮ ಪೇಯ್ಡ್ ಮೀಡಿಯಾಗಳು ಏನು ಹೈಲೈಟ್ ಮಾಡಿದ್ದು ಮಾಡಿದ್ದೆ ಮಾಡಿದ್ದು ಮಾಡಿದ್ದೆ. NI ತನಿಖೆ ಆಗ್ಬೇಕಂದ್ರೆ, ಅರೆ SIT ತನಿಖೆ ಮಾಡಿ ಅಂತಂದಾಗ ರಾಜ್ಯ ಸರ್ಕಾರ SIT ತನಿಖೆಗೆ ಕೊಟ್ಟಾಗ ಇದೇ ಭಾರತೀಯ ಜನತಾ ಪಕ್ಷದವರು, ಇದೇ JDSನವರು ವಿರೋಧ ವ್ಯಕ್ತಪಡಿಸ್ತಾರೆ. SIT ತನಿಖೆ ಯಾಕೆ ಮಾಡಿದ್ರಿ, ಯಾಕೆ ಮಾಡಿದ್ರಿ ಅಂತ ವಿರೋಧ ವ್ಯಕ್ತಪಡಿಸ್ತಾರೆ. ಈಗ NI ತನಿಖೆಗೆ ಹೋಗ್ಬೇಕಂತೆ. ಎಂತಹ ಮೂರ್ಖತನದ ಮಾತುಗಳಲ್ವಾ ಇವು? ನಮ್ಮ ಕಣ್ಣು ಮುಂದೆ ಎಂತೆಂತಹ ವಿಚಾರಗಳು ನಡೀತಾ ಇದ್ದಾವೆ. ಇದನ್ನು ಪ್ರಶ್ನೆ ಮಾಡಬೇಕಾಗಿದ್ದಂತಹ ಮಾಧ್ಯಮಗಳು ಮಾರಿಕೊಂಡಾಗೋಗಿದೆಯಲ್ಲ. NI ತನಿಖೆ ಅಲ್ಲ, ಇನ್ಯಾವುದಾದ್ರು ಫಾರಿನ್ ಇನ್ವೆಸ್ಟಿಗೇಷನ್ ಟೀಮ್ ಇದ್ರೆ ಅದಕ್ಕೂ ಕೊಡಿ, ಏನು ಸಮಸ್ಯೆ ಏನಿಲ್ಲ. ಏನೇನು ಸುಳ್ಳು ಸುದ್ದಿಗಳನ್ನು ಇದು ಮಾಡ್ತಾರೆ. ನಮಗೆ ಆಶ್ಚರ್ಯ ಆಗಿದ್ದು ಏನಂತಂದರೆ, ಆ ಫ್ರೀಡಮ್ ಪಾರ್ಕಲ್ಲಿ ಆ ಶ್ವಾಸಗುರು ಶ್ವಾಸಗುರು ಅಂದ್ಕೊಂಡು ಇವತ್ತು ಒಂದು ವೀರಶೈವ ಪಂಚಮಸಾಲಿ ಲಿಂಗಾಯತ ಪೀಠದಲ್ಲಿ ಪೀಠಾಧ್ಯಕ್ಷರಾಗಿರುವಂಥ ವಚನಾನಂದ ಸ್ವಾಮೀಜಿಗಳು ಅವ್ರು ಹೇಳ್ತಾರೆ, ಕಿರಿಕೀರ್ತಿ ವಸಂತ ಗಿಲಿಯಾರಿ ಅವ್ರಿಗೆ ಹೇಳ್ತಾರೆ, ಇವರನ್ನ ಹೊಗಳಿ ಹೊಗಳಿ ಮಾತಾಡ್ತಾರೆ. ಇವರ ಹಿನ್ನೆಲೆ ಏನು, ಇವರು ಏನು ಮಾಡ್ತಾ ಇದ್ದಾರೆ, ಒಬ್ಬ ಪೀಠಾಧ್ಯಕ್ಷರಾಗಿ ನಾನು ಏನು ಮಾತನಾಡಬೇಕು ಅನ್ನೋದು ಗೊತ್ತಿಲ್ಲ ಇವರಿಗೆ. ನಾನು ಏನು ಮಾತನಾಡ್ತಾ ಇದ್ದೀನಿ, ಏನು ಮಾತನಾಡಬೇಕು ಅನ್ನೋದು ಗೊತ್ತಿಲ್ಲ. ಇವರು ಒಂದು ಇಡೀ ಸಮುದಾಯದ ಜವಾಬ್ದಾರಿಯನ್ನು ಇವರಿಗೆ ಕೊಟ್ಟಿರಬೇಕಾದ್ರೆ ಏನು ಮಾತಾಡಬೇಕು? ಬಸವ ತತ್ವದ ಅನುಯಾಯಿಗಳ್ರಿ ಇವರು. ಬಸವ ತತ್ವದ ಅನುಯಾಯಿಗಳು. ಕಳಬೇಡ, ಕೊಳಬೇಡ, ಹುಸಿಯ ನುಡಿಯಲು ಬೇಡ ಅಂತೇಳಿ ಬಸವಣ್ಣನವರು ಹೇಳಿದಾರಲ್ಲ, ಅವರ ಅನುಯಾಯಿಗಳು ಇವರು. ಇವ್ರು ಮಾಡ್ತಾ ಇರೋದು ಏನ್ರಿ? ಇಲ್ಲಿ ಅನ್ಯಾಯ ಆಗ್ತಾ ಇದೆ, ಇಲ್ಲಿ ಅನ್ಯಾಯ ಆಗ್ತಾ ಇದೆ, ನ್ಯಾಯ ಕೊಡಿ, ನ್ಯಾಯ ಕೊಡಿ ಅಂತೇಳಿ ಅಂಗಲಾಚ್ತಾ ಇದ್ದಾಳೆ ಆ ಹೆಣ್ಣುಮಗಳು, ಅಂಗಲಾಚ್ತಾ ಇದ್ದಾರೆ. ಆನೆ ಮಾಹುತನ ಕುಟುಂಬದವರು ಅಂಗಲಾಚ್ತಾ ಇದ್ದಾರೆ. ಇಡೀ ಸರ್ಕಾರ ಇವತ್ತು SIT ತನಿಖೆ ಮಾಡಿದ್ರು ಸಹ ಆ ಸರ್ಕಾರದ ಭಾಗವಾಗಿರುವಂತಹ ಭಾವಿ ಮುಖ್ಯಮಂತ್ರಿ DCM ಅವರು ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ, ಭಾರತೀಯ ಜನತಾ ಪಕ್ಷ, ಇಡೀ ಭಾರತೀಯ ಜನತಾ ಪಕ್ಷ ಧರ್ಮಯುದ್ಧ ಅಂತೇಳಿ ಅಲ್ಲಿಗೆ ಹೋಗ್ತಾರೆ. ಅವ್ರ ಜೊತೆಲಿ ನಾವಿದ್ದೀವಿ ಅಂತಾರೆ. ಕೇಂದ್ರ ಸರ್ಕಾರದ ಸಚಿವರು ಹೇಳ್ತಾರೆ, JDS ಪಕ್ಷದವರು ಹೇಳ್ತಾರೆ, ಮಾಧ್ಯಮಗಳು ಎಲ್ಲವೂ ಸಹ ಅವರ ಪರವಾಗಿಯೇ ನಿಂತ್ಕೊಳ್ಳುತ್ತೆ. ಇಲ್ಲಿ ಹೋರಾಟಗಾರರ ಪರ ನಿಂತ್ಕೊಳ್ಳೋದಿಲ್ಲ, ಅಷ್ಟು ಜನ ಅಲ್ಲಿ ನಿಂತ್ಕೊಳ್ಳುತ್ತದೆ. ಇಲ್ಲಿ ಬಾಡಿಗೆ ಭಾಷಣಕಾರರು ನಿಂತ್ಕೊಳ್ತಾರೆ. ಇಷ್ಟೆಲ್ಲ ಮಾಡಿ ಇಷ್ಟೆಲ್ಲ ಆದರೂ ಸಹ ಇಲ್ಲಿ ಹೋರಾಟ ಮಾಡ್ತಾ ಇರೋದು ಯಾತಕ್ಕೋಸ್ಕರವಾಗಿ? ಹಿಂದೂ ಹೆಣ್ಣು ಮಕ್ಕಳಿಗೆ ಅನ್ಯಾಯ ಆಗಿದೆ. ಇಲ್ಲಿ ಯಾವುದು ಪರಧರ್ಮದವರಿಗೆ ಅನ್ಯಾಯ ಆಗಿಲ್ಲ, ಅನ್ಯಾಯ ಆಗಿರೋದು ಹಿಂದೂ ಹೆಣ್ಣು ಮಕ್ಕಳಿಗೆ. ಆನೆ ಮಾಹುತನಿಗೆ ಅನ್ಯಾಯ ಆಗಿರೋದು. ನ್ಯಾಯ ಕೊಡಿಸಿ ಅಂತಂದ್ರೆ ಇವ್ರು ಮಾಡ್ತಾ ಇರೋದು ಏನ್ರಿ? ಇವ್ರು ಮಾಡ್ತಾ ಇರೋದು ಏನು? ಯಾರ ರಕ್ಷಣೆಗೆ ಹೋಗಿದ್ದಾರೆ? ಯಾರ ರಕ್ಷಣೆಗೆ ನಿಂತಿದ್ದಾರೆ ಇವರು? ಅಮಿತ್ ಶಾ ಅವ್ರನ್ನ ಭೇಟಿ ಮಾಡಿಬಿಟ್ರಂತೆ, ಕೊಟ್ಬಿಟ್ರಂತೆ, ಅಮಿತ್ ಶಾ ಹೇಳ್ಬಿಟ್ರಂತೆ, ನಾವು ಸೂಕ್ಷ್ಮವಾಗಿ ಗಮನಿಸ್ತಾ ಇದ್ದೀವಿ ಅಂತೇಳಿ ಸೂಕ್ಷ್ಮವಾಗಿ ಗಮನಿಸ್ತಾ ಇದ್ದಾರೆ. ಇಡೀ ತನಿಖೆ ಮಾಡ್ತಾರಂತೆ. ಏನು ಬೇಕಾದರೂ ಮಾಡಲಿ ರೀ, ಏನು ಬೇಕಾದರೂ ಮಾಡಲಿ. ಏನು ಯೂಟ್ಯೂಬರ್ಸ್ಗೆ ಹಣ ಕೊಟ್ಬಿಟ್ರಂತೆ. ಅಯ್ಯೋ, ನಾನೂ ಸಹ 2 ವರ್ಷದಿಂದ ಇದೇ ವಿಚಾರವಾಗಿ ಮಾತನಾಡ್ತಾ ಇದ್ದೀನಿ, ನನಗೆ ಯಾರೋ 1 ರೂಪಾಯಿ ಕೊಟ್ಟಿಲ್ಲ. ಇನ್ನು ನಾವು ಕೈಯಿಂದ ಹಾಕೊಂಡು ಕೆಲಸ ಮಾಡ್ತಾ ಇದ್ದೀವಿ. ಇಲ್ಲಿ ಸಮೀರ್ ಮನೆ ಮೇಲೆ ದಾಳಿಯಂತೆ, ಸರ್ಚ್ ವಾರೆಂಟ್ ಅಂತೆ. ಅರೆ, ಒಂದು ಯಾವುದಾದ್ರೂ ಒಂದು ದೂರು ದಾಖಲಾದರೆ ಆ ದೂರಿಗೆ ಸಂಬಂಧಪಟ್ಟಂಗೆ ಒಂದು ಮಹಜರು ಅಂತ ಮಾಡ್ತಾರೆ. ಒಂದು ದೂರಿಗೆ ಸಂಬಂಧಪಟ್ಟಂಗೆ ಮಹಾಜರು ಪ್ರಕ್ರಿಯೆ ಅಂತ ಮಾಡ್ತಾರೆ. ಅದನ್ನು ಹಾರ್ಡ್ ಡಿಸ್ಕನ್ನು ತಗೊಂಡೋಗಿ ಅದನ್ನು ಪರಿಶೀಲನೆ ಮಾಡ್ತಾರೆ. ಪರಿಶೀಲನೆ ಮಾಡಿ ನಾವು ಕೋರ್ಟಿಗೆ ಒಂದು ಅರ್ಜಿ ಹಾಕ್ಕೊಂಡ್ರೆ ಅದು ಕಾಪಿ ಮಾಡಿಕೊಂಡು ಹಾರ್ಡ್ ಡಿಸ್ಕೆಲ್ಲ ವಾಪಸ್ ಕೊಡ್ತಾರೆ. ಇದು ಪ್ರಕ್ರಿಯೆ. ಇದು ಗೊತ್ತಿಲ್ಲದಂಗೆ ಈ ಮಾಧ್ಯಮಗಳು ಏನೇನು ಡ್ರಾಮಾಗಳನ್ನು ಆಡಿದವು. ಇದಕ್ಕೆ ಪೂರಕವಾಗಿ ಇವರೂ ಸಹ ಅದನ್ನೇ ಮಾಡ್ತಾ ಇದ್ದಾರೆ. ನಿಜಕ್ಕೂ ನಮ್ಮ ಹಿಂದೂ ಧರ್ಮವನ್ನು ಯಾವ್ಯಾವ ರೀತಿ ಬಳಸ್ಕೊಳ್ತಾ ಇದ್ದಾರಲ್ಲ, ಒಬ್ಬ ಮಾರ್ಗದರ್ಶಕರಾಗಿರಬೇಕಾದಂತಹ ಕಾವಿದಾರಿಗಳು ಅವ್ರು ಯಾರೇನೋ ಕರಾವಳಿಯ ಭಾಗದಲ್ಲಿ ಇದೇ ಕಾರ್ಕಳದಲ್ಲಿ ಧರ್ಮ ಸಂರಕ್ಷಣಾ ಸಭೆ ಮಾಡಬೇಕಾದ್ರೆ ಕಾರ್ಕಳದಲ್ಲಿ ಕೂತಿದ್ರಲ್ಲ ವಜ್ರದೇಹಿ ಮಠದ ಸ್ವಾಮೀಜಿ ಅಂತೆ. ಇವರು ಏನು ಸ್ವಾಮೀಜಿನೋ ಏನೋ ನಮಗಂತೂ ಅರ್ಥ ಆಗಲ್ಲ. ಆ ವೇದಿಕೆ ಮೇಲೆ ಕೂತ್ಕೊಂಡು ಅವನು ರಾಕೇಶ್ ಶೆಟ್ಟಿ ಹೇಳ್ತಾರೆ, ಕಾಮಾಟಿಪುರದ ಕಾಮಾಕ್ಷಿ ಅಂತೇಳಿ ಆ ಪ್ರಸನ್ನ ರವಿಯವರನ್ನ ಉದ್ದೇಶಿಸಿ, ಕುಸುಮಾವತಿಯವರನ್ನ ಉದ್ದೇಶಿಸಿ, ಮಹೇಶ್ ಶೆಟ್ಟಿ ತಿಮ್ರೋಡಿಯವರ ಮನೆಗಳವರನ್ನ ಉದ್ದೇಶಿಸಿ ಮಾತನಾಡಬೇಕಾದ್ರೆ ಇದೇ ಕಾವಿ ದಾರಿ ಒಂದೇ ಒಂದು ವಿರೋಧ ವ್ಯಕ್ತಪಡಿಸ್ಲಿಲ್ವಲ್ಲ ಅವತ್ತು, ಒಂದೇ ಒಂದು ವಿರೋಧ ವ್ಯಕ್ತಪಡಿಸ್ಲಿಲ್ಲ. ಇವತ್ತು ಈ ವ್ಯಕ್ತಿ ಹಿಂದೂ ಧರ್ಮದ ರಕ್ಷಣೆಗೋಸ್ಕರ ಹೋಗ್ತಾರಂತೆ. ಇವ್ರಿಗೆಲ್ಲ ಯಾಕ್ರಿ ಬೇಕು ಕಾವಿ? ಇವ್ರಿಗೆಲ್ಲ ಯಾಕ್ರಿ ಬೇಕು ಹಿಂದೂ ಧರ್ಮದ ರಕ್ಷಣೆ? ಹಿಂದೂ ಅಂದರೆ ಹಿಂದೂಗಳು ಅಷ್ಟೇ ಅಲ್ವೇನ್ರಿ? ನಿಜಕ್ಕೂ ಆ ಸ್ಟೇಟ್ಮೆಂಟ್ಗಳು ಅವರನ್ನೆಲ್ಲ ನೋಡಿದಾಗ ನಮ್ಗೆ ಅನ್ಸೋದೇನು ಗೊತ್ತಾ? ಈ ಧರ್ಮವನ್ನು ಯಾವ್ಯಾವ ರೀತಿ ಬಳಸ್ಕೊಳ್ತಾ ಇದ್ದಾರಪ್ಪ ಇವರು, ಯಾವ್ಯಾವ ರೀತಿ ಬಳಸ್ಕೊಳ್ತಾ ಇದ್ದಾರೆ. ಆ ಕೊಪ್ಪಳದಲ್ಲಿ ದಾನಮ್ಮ ಎಂಬ ಹೆಣ್ಣು ಮಗಳ ಮೇಲೆ ಅತ್ಯಾಚಾರ ಆಯಿತು, ಬೀದರ್ನಲ್ಲಿ ಒಂದು ಹೆಣ್ಣು ಮಗಳ ಮೇಲೆ ಅತ್ಯಾಚಾರ ಆಯಿತು. ಪ್ರತಿನಿತ್ಯವೂ ಪ್ರತಿನಿತ್ಯವೂ ಅತ್ಯಾಚಾರ ಆಗ್ತಾ ಇದೆ, ಪ್ರತಿನಿತ್ಯವೂ ಸಹ ಹೆಣ್ಣು ಮಕ್ಕಳು ಕಾಣೆಯಾಗ್ತಾ ಇದ್ದಾರೆ. ಇದರ ಬಗ್ಗೆ ಯಾವುದಾದ್ರೂ ಒಬ್ಬ ಸ್ವಾಮೀಜಿ ನಿಂತ್ಕೊಂಡು, ಇವರೆಲ್ಲ ಹಿಂದೂ ಮಠದ ಸ್ವಾಮೀಜಿಗಳಲ್ವೇನ್ರಿ? ಇವರೆಲ್ಲ ಹಿಂದೂ ಮಠದ ಸ್ವಾಮೀಜಿಗಳಲ್ವಾ? ಹಿಂದೂ ಧರ್ಮದ ಪ್ರತೀಕ ಅಲ್ವಾ ಇವರು? ಯಾವುದಾದ್ರೂ ಒಬ್ಬ ಹಿಂದೂ ಮಠದ ಸ್ವಾಮೀಜಿ ನಿಂತ್ಕೊಂಡು ನಿಮ್ಮ ಜೊತೆಲಿ ನಾವಿದ್ದೀವಿ ಅಂತ ಹೇಳ್ತಾ ಇದ್ದಾರ? ಯಾಕೆ? ಹಣವಂತರ ವಿರುದ್ಧ ನಾವು ನಿಂತ್ಕೊಳ್ಳೋದಕ್ಕಾಗೋದಿಲ್ಲ, ಹಣವಂತರ ವಿರುದ್ಧ ನಿಂತ್ಕೊಳ್ಳೋದಕ್ಕಾಗೋದಿಲ್ಲ. ನಾವೇನಾದರೂ ನಿಂತು ಬಿಟ್ರೆ ಇವರಿಗೆಲ್ಲ ಯಾಕ್ರಿ ಮಠಗಳು ಬೇಕು? ಇವ್ರಿಗೆ ಯಾಕ್ರಿ ಕಾವಿಗಳು ಬೇಕು? ಇವರು ಕೇಸರಿ ತೊಟ್ಕೊಂಡು ನಾವು ಹಿಂದೂ ಧರ್ಮದ ಪರ ಅಂತ ಹೇಳ್ಬಿಟ್ಟು ನೀವು ಮಠಗಳನ್ನು ಕಟ್ತೀರಲ್ಲ, ನೀವು ಮಠಗಳನ್ನು ಕಟ್ತೀರಲ್ಲ ನೀವು, ಯಾತಕ್ಕೋಸ್ಕರವಾಗಿ? ನಿಮ್ಮ ಧ್ಯೇಯ ಏನು? ನಿಮ್ಮ ಗುರಿ ಏನು ಗೊತ್ತಿಲ್ಲ ನಿಮಗೆ. ಒಂದು ಫ್ರೀಡಮ್ ಪಾರ್ಕಲ್ಲಿ ನಡೆಯುವಂತಹ ಅದು ಯಾರೋ ಆ ಭಾರತೀಯ ಜನತಾ ಪಕ್ಷದವರು ಇವರೆಲ್ಲ ಸೇರಿಕೊಂಡು ಇಡೀ ಬೆಂಗಳೂರಿನೆಲ್ಲ ಸುತ್ತಾಕೊಂಡು ಇಷ್ಟೆಲ್ಲ ಪ್ರಚಾರ ಮಾಡಿದ್ರು. ಫ್ರೀಡಮ್ ಪಾರ್ಕಲ್ಲಿ 2000 ಜನ, ಅದು ಏನು ಸ್ವಯಂ ಸೇವಾ ಸಂಘಗಳ, ಸಹಕಾರಿ ಸಂಘಗಳ ಹೆಣ್ಣು ಮಕ್ಕಳನ್ನ ಕರ್ಕೊಂಡ್ಬಂದು ಕೂರಿಸಿರುವಂತಹ ಒಂದು 2000 ಜನ ಸೇರ್ಸಕ್ಕಾಗದೇ ಇರುವಂತಹ ಒಂದು ಸಭೆಯಲ್ಲಿ ಇವರು ಕುತ್ಕೊಂಡು ಮಾತನಾಡ್ತಾರೆ. ಇವರು ಕಾವಿದಾರಿಗಳು ಮಾತನಾಡ್ತಾರೆ. ಇವರು ಅಲ್ಲಿಗೆ ಅರ್ಥ ಮಾಡ್ಕೊಳ್ಬೇಕು ಇವರು ಎಷ್ಟು ಶಕ್ತಿಶಾಲಿಯಾಗಿದ್ದಾರೆ ಇವರು ಅಂತೇಳಿ. ಅಮಿತ್ ಶಾ ಅವರಿಗೆ ಹೋಗಿ ಭೇಟಿ ಮಾಡಿ NI ತನಿಖೆ ಅಲ್ಲ, ನಾ ಹೇಳದ್ನಲ್ಲ, ಫಾರಿನ್ ಇನ್ವೆಸ್ಟಿಗೇಷನ್ ಇದ್ರೂ ಮಾಡಿಸಿ, ಏನು ಸಮಸ್ಯೆ ಇಲ್ಲ, ತಪ್ಪು ಮಾಡಿರೋರು ಶಿಕ್ಷೆ ಅನುಭವಿಸ್ತಾರೆ. ಆದರೆ ಒಂದಂತೂ ಸತ್ಯ, ಸತ್ಯಮೇವ ಜಯತೆ. ಹಿಂದೂ ಧರ್ಮದ ಕಾವಿ ಧರ್ಮವನ್ನು ಉಳಿಸ್ತೀವಿ, ಹಿಂದೂ ಧರ್ಮದ ಪ್ರತೀಕ ಅಂತ ಹೇಳ್ಕೊಂಡು ಕಾವಿಗಳನ್ನು ತೊಟ್ಕೊಂಡು ಹಿಂದೂ ಹೆಣ್ಣು ಮಕ್ಕಳ ರಕ್ಷಣೆಗೆ ನಿಲ್ಲದಂಥವರು ಇವರು ಹೋಗಿ ದೆಹಲಿಗೆ ಹೋಗಿ ಭೇಟಿ ಮಾಡ್ಕೊಂಡು ಬರ್ತಾರೆ ಅಂತಂದರೆ ನಿಜಕ್ಕೂ ನಾವು ಅರ್ಥ ಮಾಡ್ಕೊಳ್ಬೇಕಾಗತ್ತೆ, ಜನ ಅರ್ಥ ಮಾಡ್ಕೊಳ್ಬೇಕಾಗತ್ತೆ ಇವರು ಏನೇನು ಡ್ರಾಮಾ ಮಾಡ್ತಾ ಇದ್ದಾರೆ. ಸಾವಿರಾರು ರೂಪಾಯಿ ಖರ್ಚು ಮಾಡಿಕೊಂಡು, ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿಕೊಂಡು ದೆಹಲಿಗೆ ಹೋಗಿ ಈ ವಿಚಾರವಾಗಿ ಮಾತನಾಡ್ತಾರೆ ಅಂತಂದರೆ ನೀವು ಅರ್ಥ ಮಾಡ್ಕೊಳ್ಬೇಕು. ನಾವು ಎಂತೆಂಥವರನ್ನ ನಾವು ಸ್ವಾಮೀಜಿಗಳು ಅಂತ ಒಪ್ಕೊಳ್ಬೇಕಾಗಂಥ ಪರಿಸ್ಥಿತಿ.
ಯಾತಕ್ಕೋಸ್ಕರವಾಗಿ? ಒಬ್ಬ ಸ್ವಾಮೀಜಿ ಅಂತಂದರೆ ಸರ್ವ ಎಲ್ಲವನ್ನು ತ್ಯಾಗ ಮಾಡಬೇಕಾಗಿರುವಂಥ ಮನಸ್ಸಿರುವಂಥವ್ರು. ಇವ್ರು ಮಾಡ್ತಾ ಇರುವುದೇನು? ವಿಚಾರ ಮಾಡಿ. ನಿಮಗೆ ಪ್ರಶ್ನೆ ಮಾಡೋದಕ್ಕೆ, ಉತ್ತರ ಮಾಡೋದಕ್ಕೆ, ಅವಲೋಕನ ಮಾಡ್ಕೊಳ್ಳೋದಕ್ಕೆ ಎಲ್ಲದಕ್ಕೂ ಈ ದೇಶ ಸ್ವತಂತ್ರ ಕೊಟ್ಟಿದೆ, ನಿಮಗೆ ಸಂವಿಧಾನ ಸ್ವತಂತ್ರ ಕೊಟ್ಟಿದೆ. ನೀವು ಅರ್ಥ ಮಾಡ್ಕೊಳ್ಳಿ. ಆದರೆ ಒಂದಂತೂ ಸತ್ಯ, ಇವರು ಏನೇ ತಿಪ್ಪರ್ಲಾಗ ಹಾಕಿದ್ರು ಸಹ ಸತ್ಯನ ಯಾವತ್ತೂ ಸಾಯಿಸೋದಕ್ಕೆ ಆಗೋದಿಲ್ಲ. ಸತ್ಯ ಸ್ವಲ್ಪ ಲೇಟ್ ಆಗ್ಬೋದು, ಆದರೆ ಸತ್ಯ ಯಾವತ್ತಿದ್ರೂ ಗೆದ್ದೇ ಗೆಲ್ಲುತ್ತೆ. ಸತ್ಯಮೇವ ಜಯತೆ, ಸತ್ಯಮೇವ ಜಯತೆ. ಅದರ ಮೇಲೆ ನಂಬಿಕೆ ಇಟ್ಟಂಥವ್ರು ನಾವು. ಸ್ನೇಹಿತರೆ, ನಿಮ್ಮ ಅಕ್ಷರ ಮೀಡಿಯಾ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ ಅಕ್ಷರ ಮೀಡಿಯಾದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.